ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ನಾಲ್ಕರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಪವರ್ತನೆ, ಅನುವರ್ತನೆ ಮತ್ತು ಸಾಮಾಜಿಕ ನಿಯಂತ್ರಣ ಘಟಕ ಇಪ್ಪತ್ತರಲ್ಲಿರುವಂಥದ್ದು, ಪುಟ ಸಂಖ್ಯೆ ಮುನ್ನೂರ ಐವತ್ತೊಂದರಲ್ಲಿದೆ ನೋಡಿ. ಅನುವರ್ತನೆಯ ಬಗ್ಗೆ ಇವತ್ತು ನಾವು ನೋಡುವ. ಈಗಾಗಲೇ ನನ್ನ ಹಳೆಯ ವಿಡಿಯೋದಲ್ಲಿ ನಾನು ಅಪವರ್ತನೆಯ ಬಗ್ಗೆ ತಿಳಿಸಿದ್ದೆ. ಅಪವರ್ತನೆ ಅಂದರೆ ಯಾವುದೇ ಒಂದು ನಿಯಮವನ್ನು ಉಲ್ಲಂಘನೆ ಮಾಡಿ ನಡೆಯುವಂಥದ್ದು, ಕಾನೂನಿನ ವಿರುದ್ಧವಾಗಿ ನಡೆಯುವಂಥದ್ದು, ಸಮಾಜದ ರೀತಿ ನೀತಿ ನಿಯಮಗಳನ್ನು ವಿರುದ್ಧವಾಗಿ ನಡೆಯುವಂಥದ್ದೇ ಅಪವರ್ತನೆ ಅಂತ ಹೇಳ್ತೇವೆ. ಅಪವರ್ತನೆಯ ಅಂದರೆ ಆಗುವಂಥದ್ದು ಒಂದು ಭ್ರಷ್ಟಾಚಾರ ಮಾಡುವಂಥದ್ದು, ಅಪರಾಧ ಮಾಡುವಂಥದ್ದು, ಕಳ್ಳತನ ಮಾಡುವಂಥದ್ದು, ಮೋಸ, ವಂಚನೆ, ಕೃತಜ್ಞತೆ ಕೃತಜ್ಞತೆ ಇಲ್ಲದೆ ಇರುವಂಥದ್ದು, ಜೂಜು, ಆಮೇಲೆ ದರೋಡೆ, ಕಳ್ಳತನ, ಅಶ್ಲೀಲತೆ, ಲೈಂಗಿಕ ಅಪರಾಧಗಳು, ಈ ರೀತಿಯೆಲ್ಲ ಇರುವಂಥದ್ದು ಇದೆಯಲ್ಲ, ಅದು ಅಪವರ್ತನೆ. ಈಗಾಗಲೇ ನಾವು ಅಪವರ್ತನೆಯ ಬಗ್ಗೆ ಕಲ್ತಿದ್ದೇವೆ. ಇನ್ನು ಅನುವರ್ತನೆ ಅಂದ್ರೇನು? ಅನುವರ್ತನೆ ಅಂದರೆ ಅಪವರ್ತನೆಯ ವಿರುದ್ಧವಾಗಿರುವಂಥದ್ದು, ಅಂದರೆ ಎಲ್ಲದಕ್ಕೂ ಗೌರವದಿಂದ ನಡೆದುಕೊಳ್ಳುವಂಥದ್ದು, ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸುವಂಥದ್ದು, ರೀತಿ ಸಮಾಜದ ರೀತಿ ನೀತಿ ನಿಯಮ ಕಟ್ಟಳೆಗಳನ್ನು ಸರಿಯಾಗಿ ಪಾಲಿಸುವಂಥದ್ದು ಇದೆಯಲ್ಲ, ಅದುವೇ ಅನುವರ್ತನೆ. ಇದಿಷ್ಟು ನಿಮಗೆ ಗೊತ್ತಾದರೆ ಅನುವರ್ತನೆಯನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು. ಅನುವರ್ತನೆಯ ಬಗ್ಗೆ ಒಂದು ಉದಾಹರಣೆಯನ್ನು ಕೂಡ ಹೇಳ್ತೇನೆ ನೋಡಿ. ಒಂದು ಧ್ಯೇಯವನ್ನು ಇಟ್ಟುಕೊಂಡು ನಾವು ಕಾಲೇಜಿಗೆ ಸೇರ್ತೇವೆ ಅಥವಾ ಅಥವಾ ನಾವೀಗ ಒಂದು ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಒಂದು ಉನ್ನತ ಧ್ಯೇಯದೊಂದಿಗೆ ಶಿಕ್ಷಣವನ್ನು ಪಡೆಯಬೇಕು ಎಂಬ ಒಂದು ಕಾರಣದಿಂದ ನಾವೇನು ಮಾಡ್ತೇವೆ, ಆ ಕಾಲೇಜಿನ ಎಲ್ಲ ರೀತಿ ನೀತಿ ನಿಯಮಗಳನ್ನು ಪಾಲಿಸುತ್ತಾ ಅನುಸರಿಸುತ್ತಾ ನಡೆದುಕೊಂಡು ತನ್ನ ಧ್ಯೇಯವನ್ನು ಸಾಧಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ ಅಲ್ವಾ, ಅದಕ್ಕೆ ಅನುವರ್ತನೆ ಅಂತ ಹೇಳುವಂಥದ್ದು. ಇನ್ನೊಂದು ಉದಾಹರಣೆ ನೋಡಿದರೆ, ರಸ್ತೆಯಲ್ಲಿ ನಡೆಯುವಾಗ ಅಥವಾ ವಾಹನವನ್ನು ಚಲಾಯಿಸುವಾಗ ಎಲ್ಲ ರೀತಿಯ ನಿಯಮಗಳನ್ನು ಪಾಲಿಸುವುದು, ಹಿರಿಯರಿಗೆ ಗೌರವವನ್ನು ಕೊಡುವುದು, ಅತಿಥಿಗಳನ್ನು ಸತ್ಕಾರ ಸತ್ಕರಿಸುವುದು, ಇತರರೊಂದಿಗೆ ಉತ್ತಮ ರೀತಿಯಿಂದ ನಡವಳಿಕೆಯನ್ನು ಇರುವಂಥದ್ದು, ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸುವಾಗ ಅದಕ್ಕೆ ಗೌರವವನ್ನು ಕೊಡುವಂಥದ್ದು, ಇದೆಲ್ಲ ಕೂಡ ಯಾವುದರಲ್ಲಿ ಬರ್ತದೆ? ಅನುವರ್ತನೆಯಲ್ಲಿ ಬರ್ತದೆ. ಅನುವರ್ತನೆಗೆ ಕಾರಣವಾದಂತಹ ಅಂಶಗಳು ಅಂತ ಹೇಳಿದರೆ ಒಂದು ಸಾಮಾಜೀಕರಣ, ಅಂದರೆ ಸಮಾಜವೇ. ಯಾಕಂದರೆ ನಮ್ಮ ಹೆತ್ತವರು ಅಥವಾ ನಮ್ಮ ಸಂಬಂಧಿಕರು, ನಮ್ಮ ಮನೆಯವರು ನಮಗೆ ನೀ ರೀತಿ ನೀತಿ ನಿಯಮಗಳನ್ನು ಪಾಠವನ್ನು ಮಾಡುವಂಥದ್ದು. ಅಂದರೆ ನೀನು ಈ ರೀತಿ ನಡೆದುಕೊಳ್ಳಬೇಕು, ತಪ್ಪು ಕೆಲಸ ಮಾಡಬಾರ್ದು, ಒಳ್ಳೆಯ ರೀತಿಯಲ್ಲಿ ಇರಬೇಕು, ಹಿರಿಯರಿಗೆ ಗೌರವವನ್ನು ಸೂಚಿಸಬೇಕು, ಹಿರಿಯರಿಗೆ ಯಾವುದೇ ರೀತಿಯ ಕೆಟ್ಟ ಪದಗಳನ್ನು ಹೇಳಬಾರ್ದು. ಈ ರೀತಿಯೆಲ್ಲ ಸಮಾಜದಲ್ಲಿಯೇ ನಮಗೆ ಉಂಟಾಗುವಂಥದ್ದು ಒಂದು ಸಾಮಾಜೀಕರಣ. ಸಂದರ್ಭಗಳಿಗೆ ಅನುಸಾರವಾಗಿ ನಿಯಮಗಳನ್ನು ಬೇರ್ಪಡಿಸುವಿಕೆ, ನಿಯಮಗಳ ಏಣಿ ಶ್ರೇಣಿ, ಸಾಮಾಜಿಕ ನಿಯಂತ್ರಣ, ಸಿದ್ಧಾಂತ, ಪಟ್ಟಭದ್ರ ಹಿತಾಸಕ್ತಿಗಳು, ತತ್ವಾಚರಣೆಗಳು, ಅಭ್ಯಾಸ ಬಲ, ಉಪಯುಕ್ತತೆ, ಸಮೂಹದೊಂದಿಗಿನ ಅನನ್ಯತೆ, ಇವೆಲ್ಲ ಕೂಡ ಅನುವರ್ತನೆಯಲ್ಲಿ ಬರುವಂಥದ್ದು. ಅಂದರೆ ಒಮ್ಮೆ ಓದ್ಕೊಳ್ಳಿ, ಅದು ತುಂಬಾ ಸುಲಭ ಇದೆ. ಆದರೆ ಅವರು ಹೆಚ್ಚಾಗಿ ಏನು ಮಾಡ್ತಾರೆ ಅಂದರೆ ಅಪವರ್ತನೆಯನ್ನೇ ಕೇಳುವಂಥದ್ದು. ಅಂದರೆ ಅದೆಲ್ಲ ನಿಯಮದ ವಿರುದ್ಧವಾಗಿ ನಡೆಯುವಂಥದ್ದಲ್ವ. ಕ್ರೂರತನ, ಲೈಂಗಿಕ ಅಪರಾಧಗಳು, ಇನ್ನಿತರ ಅಪರಾಧಗಳನ್ನೆಲ್ಲ ಮಾಡುವಂಥದ್ದನ್ನು ಅಪವರ್ತನೆ ಅಂತ ಹೇಳುವಂಥದ್ದು. ಅದನ್ನೇ ಹೆಚ್ಚಾಗಿ ಕೇಳುವಂಥದ್ದು. ಅನುವರ್ತನೆ ತೀರಾ ಕಡಿಮೆ. ಆದರೂ ಕೂಡ ನಿಮಗೆ ಒಂದು ಗೊತ್ತಿರಲಿ ಎನ್ನುವ ಒಂದು ಕಾರಣದಿಂದ ಅದನ್ನು ಸ್ವಲ್ಪ ಕಲಿತುಕೊಳ್ಳಿ. ಅನುವರ್ತನೆ ಅಂದರೆ ತುಂಬ ಸುಲಭವಾಗಿ ಎಲ್ಲದಕ್ಕೂ ಕೂಡ ಗೌರವವನ್ನು ಕೊಡುವಂಥದ್ದು. ಹಿರಿಯರಿಗೆ ಹಾಗೆಯೇ ರಾಷ್ಟ್ರಧ್ವಜಕ್ಕೆ ಎಲ್ಲರಿಗೂ ಕೂಡ ಗೌರವವನ್ನು ಸೂಚಿಸುವಂತಿದೆಯಲ್ಲ, ಅದು ಅನುವರ್ತನೆ. ಅನುವರ್ತನೆಗೆ ಏನು ಕಾರಣ? ನಾವು ಜನರಲ್ಲಾಗಿ ನಾವು ಯೋಚನೆ ಮಾಡ್ತಾ ಹೋದರೆ ಅನುವರ್ತನೆಗೆ ನಮ್ಮ ಸಮಾಜ ಕಾರಣ, ಆಮೇಲೆ ನಮ್ಮದೇ ಆದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕಾರಣ, ಆಮೇಲೆ ಸಿದ್ಧಾಂತಗಳಿರ್ತದೆ, ನಮ್ಮ ಜೀವನದಲ್ಲಿ ನಾವು ಇದೇ ರೀತಿ ಇರಬೇಕು ಎನ್ನುವಂಥದ್ದು, ಆಮೇಲೆ ಸಮಾಜ ನಿಯಂತ್ರಣ ಮಾಡ್ತದೆ, ಕಾನೂನು ಎಲ್ಲ ರೀತಿಯ ಇರ್ತದಲ್ವ ಅದು. ಆಮೇಲೆ ಏಣಿ ಶ್ರೇಣಿ, ಏಣಿ ಶ್ರೇಣಿ ಅಂದರೆ ಈಗ ಯಾವ ರೀತಿ ಒಬ್ಬ ವ್ಯಕ್ತಿಗೆ ಅನ್ವಯವಾಗುವ ನಿಯಮಗಳು ಸಾಮಾನ್ಯವಾಗಿ ಏಣಿ ಶ್ರೇಣಿಯಲ್ಲಿರುವಂಥದ್ದು, ಒಂದು ಉತ್ತಮ ಕೆಲಸದಲ್ಲಿರುವಂಥದ್ದು, ಸೈನ್ಯಾಧಿಕಾರಿಯಲ್ಲಿರುವಂಥದ್ದು, ಈ ರೀತಿಯ ಒಂದು ಕೆಲಸಗಳು ಕೆಳಗೆ ಅಂದರೆ ಅವರು ಏನು ಯೋಚನೆ ಮಾಡ್ತಾರೆ ಅಂದರೆ, ನಾನು ನನ್ನ ಒಂದು ಕಲಿವಿಕೆ ತಕ್ಕಂತೆ ಕೆಲಸಗಳನ್ನು ಮಾಡ್ತಾ ಇದ್ದೇನೆ, ನಾನು ಆ ಒಂದು ವೃತ್ತಿಯಲ್ಲಿದ್ದೇನೆ ಎಂದು ಅದಕ್ಕೆ ತನ್ನ ವೃತ್ತಿಗೆ ತಾನು ಗೌರವವನ್ನು ಸೂಚಿಸ್ತಾ ಇರ್ತಾರೆ. ಆಮೇಲೆ ಅವರದೇ ಆಚರಣೆಗಳು, ನಾವು ತತ್ವಾಚರಣೆಗಳನ್ನು ಆಚರಿಸುವುದು ಒಂದು ನಮ್ಮ ಅಭ್ಯಾಸ ಬಲ. ನಮ್ಮ ಅಭ್ಯಾಸ ಅಂದರೆ ನಮ್ಮ ಹಿರಿಯರು ಹೇಳಿಕೊಟ್ಟಂಥ ಅಭ್ಯಾಸಗಳನ್ನು ನಾವು ಮಾಡ್ತಾ ಹೋಗುವಂಥದ್ದು ಇದೆಯಲ್ಲ, ಅದೆಲ್ಲ ಕೂಡ ಒಂದು ಒಳ್ಳೆಯ ಅನುವರ್ತನೆಗೆ ಅನುವರ್ತನೆಗೆ ಕಾರಣವಾಗಿರ್ತದೆ. ಇದೆಲ್ಲ ಕಾರಣಗಳನ್ನು ನಾವು ಹಾಕ್ಬೋದು. ಸಾಮಾಜೀಕರಣ, ಸಾಮಾಜಿಕ ನಿಯಂತ್ರಣ, ಸಂದರ್ಭಕ್ಕೆ ಅನುಸಾರವಾಗಿ ನಿಯಮಗಳನ್ನು ಮಾಡುವಂಥದ್ದು, ನಿಯಮಗಳೇಣಿ ಶ್ರೇಣಿ, ಸಿದ್ಧಾಂತ, ಹಿತಾಸಕ್ತಿಗಳು, ತತ್ವದ ಆಚರಣೆಗಳು, ಅಭ್ಯಾಸ ಬಲಗಳು, ಉಪಯುಕ್ತತೆ, ಸಮೂಹದೊಂದಿಗೆ ಅನನ್ಯತೆ. ಅಂದರೆ ನಾವು ಯಾವುದೇ ಒಂದು ಸಮೂಹದೊಳಗಿರ್ಬೋದು, ಎಲ್ಲರ ಜೊತೆಗೆ ಅನನ್ಯತೆಯಿಂದಿರುವಂಥದ್ದು, ಅಂದರೆ ಸ್ನೇಹಜೀವಿಯಾಗಿರುವಂಥದ್ದು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಎನ್ನುವಂಥ ಭಾವದಿಂದ ಸ್ನೇಹದಿಂದ ಕೂಡಿ ಇರುವಂಥದ್ದು ಇದೆಯಲ್ಲ, ಅದು ಅನುವರ್ತನೆ. ನಾವೇನು ಹೇಳ್ತೇವೆ ನೋಡಿ, ಪ್ರತಿಯೊಬ್ಬರ ಜೊತೆಗೂ ನಾವು ಉತ್ತಮ ಬಾಂಧವ್ಯದಿಂದ ಇದ್ದಾಗ ಏನು ಹೇಳ್ತಾರೆ ನೋಡು, ಅವರೆಷ್ಟು ಫ್ರೆಂಡ್ಲಿ ಆಗಿದ್ದಾರೆ, ಅವರೆಷ್ಟು ಕ್ಲೋಸ್ ಆಗಿದ್ದಾರೆ, ಎಷ್ಟೊಂದು ಒಳ್ಳೆಯ ಗುಣ ಅವರಲ್ಲಿದೆ ಅಂತ ನಾವು ಹೇಳ್ತೇವಲ್ಲ, ಅದೆಲ್ಲ ಕೂಡ ಅನುವರ್ತನೆಯಲ್ಲಿ ಬರುವಂಥದ್ದು ಸ್ನೇಹಿತರೆ. ಇವಿಷ್ಟು ನಾವು ಅನುವರ್ತನೆ ಬಗ್ಗೆ ಬರಿಬೇಕಾದದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಸಾಮಾಜಿಕ ನಿಯಂತ್ರಣದ ಬಗ್ಗೆ ತಿಳ್ಕೊಳ್ಳುವ. ಸಾಮಾಜಿಕ ನಿಯಂತ್ರಣವನ್ನು ಕಲಿತಾಗ ನಮಗೆ ಸಂಪೂರ್ಣವಾದ ಸಮಾಜಶಾಸ್ತ್ರದ ಬ್ಲಾಕ್ ನಾಲ್ಕರಲ್ಲಿ ಎಲ್ಲ ಇಂಪಾರ್ಟೆನ್ಸ್ ಕಲಿತಾಗೆ ಆಯಿತು. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ರಾಜ ರಾಜ್ಯಶಾಸ್ತ್ರದ ಬಗ್ಗೆ ಕೂಡ ತಿಳ್ಕೊಳ್ಳುವ. ಹಾಗೆಯೇ ಭಾರತ ಸಂವಿಧಾನದಿಂದಲೂ ಕೂಡ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನೋಡ್ತಾ ಹೋಗುವ. ಎಲ್ಲ ಕೂಡ ಜೊತೆಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದರೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಮಾಡ್ತಾ ಎಲ್ಲದರಲ್ಲೂ ಕೂಡ ಒಂದೊಂದು ಬ್ಲಾಕನ್ನು ಮುಗಿಸ್ತಾ ಹೋಗುವ ಸ್ನೇಹಿತರೆ. ಆವಾಗ ನಮಗೆ ಒಂದು ಸಾಧಾರಣ ಒಂದು ಕವರ್ ಆಗ್ತದೆ. ಈಗ ಮೊದಲಿಗೆ ನಾವು ಈ ಸಮಾಜಶಾಸ್ತ್ರದ ಒಂದು ಬ್ಲಾಕನ್ನಾದರೂ ಕೂಡ ಮುಗಿಸಬೇಕು. ಅದರಿಂದ ಬ್ಲಾಕ್ ನಾಲ್ಕರಲ್ಲಿದ್ದೇವೆ. ಯಾಕೆ ನಾವು ಬ್ಲಾಕ್ ನಾಲ್ಕರನ್ನು ತಗೊಂಡೇವೆ ಅಂತ ಹೇಳಿದರೆ, ಈ ನಾಲ್ಕು ಬ್ಲಾಕ್ ಅಂದರೆ ನಾಲ್ಕನೇ ಬ್ಲಾಕ್ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ನೀವು ನೋಡಿದರೆ ಬ್ಲಾಕ್ ನಾಲ್ಕರಲ್ಲಿರುವಂತಹ ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿದೆ. ಅದರಿಂದ ನಾನು ಇದನ್ನು ಮೊದಲು ಮಾಡ್ತಾ ಇರುವಂಥದ್ದು ತುಂಬಾ ಇಂಪಾರ್ಟೆಂಟ್. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನೇ ನಾನು ಮಾಡ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಬಿಟ್ಟು ಬಿಡಬೇಡಿ. ಸ್ತರವಿನ್ಯಾಸದ ಸಿದ್ಧಾಂತಗಳನ್ನು ಪಾಯಿಂಟ್ಸ್ ಆದರೂ ಓದ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಸಮಯವೇ ಇಲ್ಲ ಅಂತಾದರೂ ಕೂಡ ನೀವೇನು ಮಾಡಿ ಅಂದರೆ ಸ್ವಲ್ಪ ಅದರ ಪಾಯಿಂಟ್ಸನ್ನಾದರೂ ಕೂಡ ಅರ್ಥ ಮಾಡಿಕೊಂಡು ಕಲಿಯಿರಿ, ಅಥವಾ ಬಾಯ್ಪಾಠ ಮಾಡಿಕೊಂಡಾದರೂ ಕಲಿಯಿರಿ. ಸ್ತರವಿ ಸ್ತರವಿನ್ಯಾಸದ ಸಿದ್ಧಾಂತಗಳು ಹೆಚ್ಚಾಗಿ ಕೇಳಿಯೇ ಕೇಳ್ತಾರೆ. ಅದೇ ರೀತಿ ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಮೂರು ಪಾಯಿಂಟ್ಸ್ ಇದೆ, ಅದು ಕೂ ಅದು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್. ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳನ್ನು ಕೇಳಿದ್ದಾರೆ, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ಕೇಳಿದ್ದಾರೆ, ಸಾಮಾಜಿಕ ಸ್ತರವಿನ್ಯಾಸದ ಬಗೆಗಳು. ಇದು ಮೂರು ಕೂಡ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಕೇಳಿರುವಂತಹ ಪ್ರಶ್ನೆಗಳು. ಹಾಗೆಯೇ ಅಪವರ್ತನೆಯನ್ನು ತುಂಬ ಸಲ ಕೇಳಿದ್ದಾರೆ. ಅನುವರ್ತನೆಯನ್ನು ಕೆಲವೊಂದು ಸಲ ಮಾತ್ರ ಕೇಳಿರುವಂಥದ್ದು, ಆದರೆ ಅಪವರ್ತನೆಯನ್ನು ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಇನ್ನು ಸಾಮಾಜಿಕ ನಿಯಂತ್ರಣ, ಔಪಚಾರಿಕ ಸಾಮಾಜಿಕ ನಿಯಂತ್ರಣವನ್ನು ಕೇಳ್ತಾರೆ. ಅದರಲ್ಲಿ ಎರಡು ಪಾಯಿಂಟ್ಸ್ ಇರುವಂಥದ್ದು, ಅದು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆ ಅನುವಂಶಿಕತೆ ಬಗ್ಗೆ ಬರೀಲಿಕ್ಕೆ, ಪರಿಸರದ ಬಗೆಗಳು, ಇದನ್ನೆಲ್ಲ ಕೂಡ ನಾವು ಮಾಡಿದ್ದೇವೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಿಂದ ಹಿಡಿದು ಎಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ನೀವು ಓಪನ್ ಮಾಡಿದಾಗ ಇದರಲ್ಲಿ ಯಾವುದಾದರೂ ಒಂದು ಪ್ರಶ್ನೆ ಆದರೂ ಕೂಡ ಅವರು ಕೇಳಿಯೇ ಕೇಳ್ತಾರೆ. ಎಲ್ಲವೂ ಕೂಡ ತುಂಬಾ ಸುಲಭ ಇದೆ, ಯಾವುದು ಕಷ್ಟ ಇಲ್ಲ. ಈ ಬ್ಲಾಕ್ ನಾಲ್ಕರಲ್ಲಿ ಬಂದಿರುವಂತಹ ಈ ಪ್ರಶ್ನೆಗಳೆಲ್ಲ ಕೂಡ ಯಾವುದೂ ಕಷ್ಟ ಇಲ್ಲ. ಅರ್ಥ ಮಾಡಿಕೊಂಡು ಕೇಳಿಕೊಳ್ಳಿ. ನಿಮಗೆ ಸಮಯಾವಕಾಶವೇ ಇಲ್ಲ, ಸಮಯವೇ ಇಲ್ಲ ಅಂತ ಆದರೆ ಒಂದು ಸ್ವಲ್ಪ ಸಮಯ ಆದರೂ ಕೂಡ ನನ್ನ ವಿಡಿಯೋವನ್ನು ಹಾಕಿ ಕೇಳಿಕೊಳ್ಳಿ. ನಿಮಗೆ ಆ ಪಾಯಿಂಟ್ಸ್ ಅರ್ಥ ಆದರೆ ಸಾಕು, ಅದಾದ ನಂತರ ಖಂಡಿತವಾಗಿಯೂ ಕೂಡ ನಿಮಗೆ ಅದರ ವಿವರಣೆಯನ್ನು ಬರೀಲಿಕ್ಕಾಗ್ತದೆ. ಪ್ರತಿಯೊಬ್ಬರೂ ಕೂಡ ಪಾಸ್ ಆಗ್ತೀರಾ, ಯಾವುದೇ ರೀತಿಯ ಚಿಂತೆ ಬೇಡ. ತುಂಬಾ ಸುಲಭ ಇದೆ, ಆದರೆ ನೀವು ಅರ್ಥ ಮಾಡಿಕೊಂಡು ವಿಚಾರವನ್ನು ಕೇಳಿಕೊಳ್ಳಿ.
ಸಮಯ ಇದ್ದರೆ ಪುಸ್ತಕವನ್ನು ಓಪನ್ ಮಾಡಿ ಎಲ್ಲ ವಿಷಯಗಳನ್ನು ಓದ್ಕೊಳ್ಳಿ. ಆ ಪಾಯಿಂಟ್ಸ್ನಲ್ಲಿ ಇರುವಂತಹ ಆ ಪಾಯಿಂಟ್ಸ್ನಲ್ಲಿ ಪಾಯಿಂಟ್ಸ್ನ ಒಳಗೆ ಇರುವಂತಹ ವಿವರಣೆಯನ್ನು ಓದ್ಕೊಳ್ಳಿ ಅಥವಾ ಪಾಯಿಂಟ್ಸನ್ನು ಆದರೂ ಕೂಡ ಕಲೀರಿ. ಒಂದು ವೇಳೆ ನಿಮಗೆ ಆ ರೀತಿ ಓದಲಿಕ್ಕೆ ಆಗುವುದಿಲ್ಲ ಅಂತಾದರೆ ನೀವೇನು ಮಾಡಬೇಕು ಅಂತಾದರೆ ಮತ್ತೊಂದು ರೀತಿಯ ಒಂದು ಟಿಪ್ಸ್ ನಾನು ಹೇಳಿಕೊಡ್ತೇನೆ. ಪ್ರತಿಯೊಂದು ಪಾಯಿಂಟ್ಸನ್ನು ಒಂದು ಪಾಯಿಂಟ್ಸ್ ರೀತಿಯಲ್ಲಿ ಬರೆದುಕೊಳ್ಳಿ. ಅಂದರೆ ನೀವು ಒಂದು ಪ್ರಶ್ನೆಯನ್ನು ಏನು ಮಾಡಿ ಅಂದರೆ ಒಂದು ಪ್ರಶ್ನೆಯನ್ನು ಬರ್ಕೊಂಡು ಅದಕ್ಕಿರುವಂತಹ ಪಾಯಿಂಟ್ಸ್ ಎಷ್ಟು ಪಾಯಿಂಟ್ಸ್ ಇದೆ ಅಂತ ನೋಡಿಕೊಂಡು ಆ ಪಾಯಿಂಟ್ಸನ್ನು ಬರಿತಾ ಹೋಗಿ. ಬರೀ ಪಾಯಿಂಟ್ಸ್ ಮಾತ್ರ, ಬೇರೆ ಯಾವುದಿಲ್ಲ, ಬರೀ ಪಾಯಿಂಟ್ಸನ್ನು ಮಾತ್ರ ಬರೀರಿ ಸಮಯ ಅವಕಾಶ ಇದ್ದರೆ. ಈಗ ನೋಡಿ, ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ನಾನು ಇಲ್ಲಿ ನೋಡಿ, ಅಪವರ್ತನೆಯ ವಿಧಗಳು ಎಷ್ಟು ಪಾಯಿಂಟ್ಸ್? ಹೊಸ ಆಚರಣೆ, ಮತಾಚರಣೆ, ಅನಿಷ್ಟತೆ, ಅವಿ ವಿವಿಕ್ತತೆ, ಬಂಡಾಯ, ಅಪವರ್ತನೆಯ ವಿಧಗಳು. ಇನ್ನು ಅಪವರ್ತನೆಯ ಕಾರಣವಾದ ಅಂಶಗಳು, ಸುಬ ಸುಗಮಗೊಳಿಸುವ ಅಂಶಗಳು. ಈ ರೀತಿಯಾಗಿ ಬರೀ ಪಾಯಿಂಟ್ಸನ್ನು ಬರೆಯುವಂಥದ್ದು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ವಿಕಾಸಾತ್ಮಕ, ಚಕ್ರಗತಿ, ಕಾರ್ಯಾತ್ಮಕ, ಸಂಘರ್ಷಣಾತ್ಮಕ, ಈ ರೀತಿ ಪಾಯಿಂಟ್ಸನ್ನು ಬರೆದಿಟ್ಕೊಳ್ಳುವಂಥದ್ದು. ಈ ರೀತಿಯನ್ನು ಬರೆದಿಟ್ಕೊಂಡು ನೀವು ಈಗ ಕೆಲಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಇದನ್ನು ಹಿಡ್ಕೊಂಡು ಓದ್ತಾ ಹೋಗುವಂಥದ್ದು. ಅಥವಾ ನಿಮ್ಮ ಕೆಲಸದ ಸಮಯದಲ್ಲಿ ಫ್ರೀ ಇದ್ದೀರಿ ಅಂತ ಇಟ್ಕೊಳ್ಳಿ, ಇಡೀ ಟೆಕ್ಸ್ಟ್ ಬುಕ್ ಹಿಡ್ಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ ನಮಗೆ. ಅದು ನಾನ್ನೂರು ಪುಟದಷ್ಟಿರುವಂಥದ್ದು ಸಮಾಜಶಾಸ್ತ್ರ, ಅದನ್ನೆಲ್ಲವನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ಪೇಪರನ್ನು ಹಿಡ್ಕೊಂಡು ಹೋಗ್ಬೋದಲ್ವಾ? ಈ ರೀತಿಯಾಗಿ ಪಾಯಿಂಟ್ಸ್ ಬರೆದು ಇದನ್ನೇ ಕಲಿಯುವಂಥದ್ದು. ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ, ನಂತರ ಅದರೊಳಗಿರುವಂತಹ ವಿವರಣೆಯನ್ನು ಒಮ್ಮೆ ಓದಿದರೂ ಕೂಡ ನಮಗೆ ಬರೀಲಿಕ್ಕೆ ಆಗ್ತದೆ. ನಾನು ಹೇಳುವಂಥದ್ದು ಅದು ತುಂಬ ಜನ ಹೇಳ್ತಾ ಇದ್ದಾರೆ ಅಂದರೆ ಹೌದು, Ksou ಯುನಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದೀರೋ ಅಥವಾ ದೂರದ ಶಿಕ್ಷಣವನ್ನು ಯಾರೆಲ್ಲ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ, ಪ್ರತಿಯೊಬ್ಬರು ಕೂಡ ಹಗಲಿನ ಹೊತ್ತಿನಲ್ಲಿ ಕೆಲಸಕ್ಕೆ ಹೋಗ್ತೀರಾ, ನಂತರ ಸಮಯ ಸಿಕ್ಕಿದಾಗ ಸಂಜೆಯ ಹೊತ್ತಲ್ಲಿ ಸ್ವಲ್ಪ ಓದಲಿಕ್ಕೆ ಮಾತ್ರ ನಮಗೆ ಸಮಯ ಇರುವಂಥದ್ದು. ಅಂಥ ಸಂದರ್ಭದಲ್ಲೆಲ್ಲ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ಒಂದು ವಿಷಯವನ್ನು ಈಗ ಸಾಮಾಜಿಕ ಬದಲಾವಣೆಯ ಅಂಶಗಳು ಅಂತ ಬರೆದು ಅದರ ಪಾಯಿಂಟ್ಸನ್ನಷ್ಟೇ ಬರೀರಿ, ಆ ಪಾಯಿಂಟ್ಸನ್ನೇ ಓದಿ. ಸಮಯ ಇದ್ದಾಗೆಲ್ಲ ಈ ಪೇಪರನ್ನು ಓಪನ್ ಮಾಡಿ ಓದ್ಕೊಳ್ಳಿ. ಆವಾಗ ಏನಾಗ್ತದೆ ಅಂದರೆ ಓದಿದ್ದು ನೆನಪಲ್ಲಿರ್ತದೆ. ಅಂದರೆ ಪರೀಕ್ಷೆ ಸಮಯದಲ್ಲಿ ನಿಮಗೆ ಏನು ಅನ್ನಿಸ್ತದೆ ಅಂದರೆ, ಹೌದು ನಾನು ಇದನ್ನು ಓದಿದ್ದೇನೆ, ಇದರಲ್ಲಿರುವಂಥ ಪಾಯಿಂಟ್ ನನಗೆ ನೆನಪಿಗೆ ಬರ್ತದೆ ಅನ್ನುವಂಥದ್ದು ನಿಮಗೆ ಬರ್ತದೆ. ಅದು ಜಸ್ಟ್ ಒಂದು ಪರೀಕ್ಷೆ ಹಿಂದಿನ ದಿವಸ ಮಾತ್ರ ಓದ್ತಾ ಇದ್ದೇನೆ, ಪರೀಕ್ಷೆ ಹಿಂದಿನ ದಿವಸ ಮಾತ್ರ ಪಾಯಿಂಟ್ಸನ್ನು ನೋಡ್ತಾ ಇದ್ದೇನೆ ಅಂತ ಹೇಳಿದರೆ ಅದು ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಆವಾಗ ಪರೀಕ್ಷೆ ಕೂಡ ನೆನಪಾಗೋದಿಲ್ಲ. ಸಮಯ ಇದ್ದಾಗ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಪಾಯಿಂಟ್ಸ್ ಬರಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ ನಿಮಗೆ. ರಜೆ ದಿವಸ ಏನು ಮಾಡಿ, ಆದಿತ್ಯವಾರ ನಿಮಗೆ ರಜೆ ಇರ್ತದಲ್ಲ, ರಜೆ ದಿವಸ ಈ ರೀತಿಯಾಗಿ ಒಂದೇ ದಿವಸದಲ್ಲಿ ಒಂದು ಪುಸ್ತಕದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸನ್ನು ಬರಿತಾ ಹೋಗ್ಬೋದು. ಒಂದೇ ದಿವಸ ಸಾಕು, ಬರಿತಾ ಹೋಗಿ ಈ ರೀತಿ ಬರೆದು ಇಟ್ಕೊಳ್ಳಿ ಒಂದು.
ಈ ರೀತಿಯಾಗಿ ಮಾಡಿಕೊಂಡು ಓದಲಿಕ್ಕೆ ಕೂಡ ಆರಂಭ ಮಾಡಿ. ಆವಾಗ ಬೇಗ ಓದಿ ಕೂಡ ಆಗ್ತದೆ, ನಿಮಗೆ ಕವರ್ ಮಾಡಿದಾಗ ಕೂಡ ಆಗ್ತದೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತದೆ. ಹೌದು, ನಾನು ತಯಾರಿ ಮಾಡಿದ್ದೇನೆ, ಪರೀಕ್ಷೆಗೆ ನಾನು ತಯಾರಿ ಮಾಡಿದ್ದೇನೆ, ಓದ್ತಾ ಇದ್ದೇನೆ, ಇದಕ್ಕೆ ಸಂಬಂಧಪಟ್ಟಂತೆ ನನಗೆ ಕೆಲವು ಪಾಯಿಂಟ್ಸ್ಗಳು ನೆನಪಲ್ಲಿ ಇದೆ ಅನ್ನುವಂಥದ್ದು ನಿಮ್ಮ ಮನಸ್ಸಿಗೂ ಬರ್ತದೆ. ಹಾಗೆ ಸ್ವಲ್ಪ ನಾವು ಆರಾಮದಲ್ಲಿರಲಿಕ್ಕೆ ಸಹಾಯ ಆಗ್ತದೆ, ಟೆನ್ಷನ್ ಫ್ರೀಯಾಗಿರಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.